ಹಾಯ್ ಎಲ್ರಿಗೂ ನಮಸ್ಕಾರ, PDFಗೆ ಸ್ವಾಗತ. ಇವತ್ತಿನ ನನ್ನ ಕೇಸ್ ಸ್ಟಡಿ ಕಲ್ಕತ್ತಾದ doctor murder case. 8 August 2024 doctor Vanita RG Kar ಹಾಸ್ಪಿಟಲ್ನಲ್ಲಿ duty ಮಾಡ್ತಾ ಇದ್ರು. ಇವರು ಸೆಕೆಂಡ್ ಇಯರ್ PG trainee ಆಗಿದ್ದು, ಜೊತೆಗೆ RG Kar ಹಾಸ್ಪಿಟಲ್ನ ಚೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಹಾಸ್ಪಿಟಲ್ ಅಲ್ಲಿ ಸಾಮಾನ್ಯವಾಗಿ 15ರಿಂದ 18 ಗಂಟೆಗಳ ಕಾಲ ಕೆಲಸ ಮಾಡ್ಬೇಕಾಗಿತ್ತು. ಹಾಗಾಗಿ ಅವರು ಮನೆಗಿಂತ ಜಾಸ್ತಿ ಹಾಸ್ಪಿಟಲ್ ಅಲ್ಲೇ ಇರ್ತಾ ಇದ್ರು. 8 ಆಗಸ್ಟ್ ಕೂಡ ಬೇರೆ ದಿನದ ಹಾಗೆ ಬ್ಯುಸಿ ಸ್ಕೆಡ್ಯೂಲ್ ಇತ್ತು. ಎಷ್ಟೇ ಬ್ಯುಸಿ ಇದ್ರು ಅವ್ರ ಅಪ್ಪ ಅಮ್ಮಂಗೆ ಕಾಲ್ ಮಾಡೋದನ್ನ ಮಾತ್ರ ಮರಿತಾ ಇರೋದಿಲ್ಲ. 8 ಆಗಸ್ಟ್ ಕೂಡ ರಾತ್ರಿ 11 ಗಂಟೆಗೆ ಅವ್ರ ಅಮ್ಮನಿಗೆ ಫೋನ್ ಮಾಡಿ ಮಾತಾಡಿ ಡ್ಯೂಟಿಗೆ ವಾಪಸ್ ಹೋಗ್ತಾರೆ. ಫೋನಲ್ಲಿ ಮಾತಾಡುವಾಗ ಅವ್ರ ಅಮ್ಮನ ಹತ್ರ ಹೇಳ್ತಾರೆ, ನಂದು ಇನ್ನೂ ಊಟ ಆಗಿಲ್ಲ, ಡ್ಯೂಟಿ ಮುಗಿದ್ಮೇಲೆ ಊಟ ಮಾಡ್ತೀನಿ ಅಂತ. ಫೈನಲಿ ರಾತ್ರಿ 2 ಗಂಟೆಗೆ ಊಟ ಮಾಡೋದಕ್ಕೆ ಟೈಮ್ ಸಿಗತ್ತೆ. 4 ಜನರ ಜೊತೆ ಊಟ ಮಾಡೋದಕ್ಕೆ ಹೋಗ್ತಾರೆ. ಅದ್ರಲ್ಲಿ ಇಬ್ರು ಡಾಕ್ಟರ್ ಟ್ರೈನಿ, ಒಬ್ರು ನರ್ಸಿಂಗ್ ಸ್ಟಾಫ್, ಇನ್ನೊಬ್ರು ಇಂಟರ್ನ್ ಇದ್ರು. ಊಟ ಆದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅನ್ಕೊಂತಾರೆ. ಯಾಕಂದ್ರೆ 36 ಗಂಟೆಯಿಂದ ಡಾಕ್ಟರ್ ವನಿತಾ ಅವರು ಡ್ಯೂಟಿ ಮೇಲೆ ಇದ್ರು, ಸ್ವಲ್ಪನೂ ರೆಸ್ಟ್ ಮಾಡಿರೋದಿಲ್ಲ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಫ್ರೆಶ್ ಮೈಂಡಲ್ಲಿ ಪೇಷಂಟ್ಸ್ನ ಹೋಗಿ ಅಟೆಂಡ್ ಮಾಡೋಣ ಅಂತ ಅಂದ್ಕೊಂಡು ಸೆಮಿನಾರ್ ಹಾಲಿಗೆ ಹೋಗ್ತಾರೆ. ಉಳ್ದೋರೆಲ್ಲ ಅವ್ರವ್ರ ಕೆಲ್ಸದ ಮೇಲೆ ರಿಟರ್ನ್ ಹೋಗ್ತಾರೆ. ಆಗ ಸಮಯ ರಾತ್ರಿ 3 ಗಂಟೆ ಆಗಿತ್ತು. ಹಾಸ್ಪಿಟಲ್ ಅಲ್ಲಿ ಎಲ್ಲ ನಾರ್ಮಲ್ ಆಗೇ ಇತ್ತು. ಡಾಕ್ಟರ್ ರೋಗಿಗಳನ್ನ ಚೆಕ್ ಮಾಡ್ತಾ ಇದ್ರು, ರೋಗಿಗಳು ರೆಸ್ಟ್ ಮಾಡ್ತಾ ಇದ್ರು, ನರ್ಸಿಂಗ್ ಸ್ಟಾಫ್ ಅವರವರ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ರು. ಎಲ್ಲಿವರೆಗೂ ನಾರ್ಮಲ್ ಆಗಿತ್ತಂದ್ರೆ ಬೆಳಿಗ್ಗೆ 6 ಗಂಟೆವರೆಗೂ. ಬೆಳಿಗ್ಗೆ 11 ಗಂಟೆಗೆ ಡಾಕ್ಟರ್ ವನಿತಾ ಅವರ ಪೇರೆಂಟ್ಸ್ಗೆ ಒಂದು ಕಾಲ್ ಬರುತ್ತೆ. ಕಾಲ್ ಯಾರು ಮಾಡಿರ್ತಾರೆ ಅಂದ್ರೆ RG Kar ಹಾಸ್ಪಿಟಲ್ ನ ಸೂಪರಿಂಟೆಂಡೆಂಟ್ ಮಾಡಿರ್ತಾರೆ. ಇವ್ರು ಯಾಕೆ ನಮಗ್ ಕಾಲ್ ಮಾಡಿದ್ರು ಅಂತ ರಿಸೀವ್ ಮಾಡಿದಾಗ, ನಿಮ್ ಮಗ್ಳಿಗೆ ಹುಷಾರಿಲ್ಲ, ಆದಷ್ಟು ಬೇಗ ಬನ್ನಿ ಅಂತ ಹೇಳಿ ಕಟ್ ಮಾಡ್ತಾರೆ. ಏನ್ ಹುಷಾರಿಲ್ಲ ಅಂತ ಕೇಳೋದಕ್ಕೂ ಟೈಮ್ ಕೊಡೋದಿಲ್ಲ. ಏನಾಗಿದೆ ಅಂತ ಕೇಳೋಣ ಅಂತ ರಿಟರ್ನ್ ಕಾಲ್ ಮಾಡಿದ್ರೆ ನಿಮ್ ಮಗಳು ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಕಟ್ ಮಾಡ್ತಾರೆ. ಡಾಕ್ಟರ್ ವನಿತಾ ಅವರ ಪೇರೆಂಟ್ಸ್ಗೆ ತುಂಬಾ ಶಾಕ್ ಆಗತ್ತೆ, ಅದ್ರ ಜೊತೆಗೆ ಕನ್ಫ್ಯೂಸ್ ಆಗತ್ತೆ. ಯಾಕಂದ್ರೆ ರಾತ್ರಿ 11 ಗಂಟೆಗೆ ಕಾಲ್ ಮಾಡಿ ನಗ್ನಗ್ತಾ ಮಾತಾಡಿದಂತಹ ಮಗಳು ಯಾಕೆ ಸೂಸೈಡ್ ಮಾಡ್ಕೊಂಡ್ಲು, 11 ಗಂಟೆಯಿಂದ ಇಲ್ಲಿವರೆಗೂ ಏನಾಯ್ತು ಅಂತ ಕೇಳೋಣ ಅಂತ ಕಾಲ್ ಮೇಲೆ ಕಾಲ್ ಮಾಡ್ತಾರೆ. ಬಟ್ ಹಾಸ್ಪಿಟಲ್ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಬರೋದಿಲ್ಲ. ಆದಷ್ಟು ಬೇಗ ಸ್ವಲ್ಪ ಜನ ಸಂಬಂಧಿಕರ ಜೊತೆ ಹಾಸ್ಪಿಟಲಿಗೆ ಹೋಗ್ತಾರೆ. ಹಾಸ್ಪಿಟಲಿಗೆ ಹೋಗಿ ನೋಡಿದ್ರೆ ಅಲ್ಲೆಲ್ಲ ಬಿಸ್ನೆಸ್ ನಾರ್ಮಲ್ ಆಗಿ ನಡೀತಾ ಇರತ್ತೆ. ಇಲ್ಲೊಂದು ಆತ್ಮಹತ್ಯೆ ಆಗಿದೆ ಅನ್ನೋ ತರನೇ ಕಾಣಿಸ್ತಾ ಇರಲ್ಲ. ಯಾರೋ ಒಬ್ರು ಬಂದು ಡಾಕ್ಟರ್ ವನಿತಾ ಅವರ ಪೇರೆಂಟ್ಸ್ ನ ಚೆಸ್ಟ್ ಡಿಪಾರ್ಟ್ಮೆಂಟ್ ನ 4ನೇ ಫ್ಲೋರಿಗೆ ಕರ್ಕೊಂಡು ಹೋಗ್ತಾರೆ. ನಿಮ್ ಮಗಳು ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅಂತ ಮಾತ್ರ ಹೇಳಿ ವೆಯ್ಟ್ ಮಾಡೋದಕ್ಕೆ ಹೇಳ್ತಾರೆ. 3 ಗಂಟೆಗಳ ಕಾಲ ವೆಯ್ಟ್ ಮಾಡ್ತಾರೆ. ವೆಯ್ಟ್ ಮಾಡ್ತಾ ಮಾಡ್ತಾ ಅಲ್ಲಿ ಬರುವಂತಹ ಪೊಲೀಸ್ಗೆ, ಡಾಕ್ಟರ್ಗಳಿಗೆ ನನ್ನ ಮಗಳನ್ನ ಒಂದು ಸಲ ನೋಡಕ್ ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತಾರೆ. ಬಟ್ ಇವ್ರ ಮಾತನ್ನ ಯಾರೂ ಕೇಳಿಸ್ಕೊಳೋದೇ ಇಲ್ಲ. ಫೈನಲಿ ತನ್ನ ಮಗಳನ್ನ ನೋಡೋದಕ್ಕೆ ಬಿಡ್ತಾರೆ. ಮಗಳು ಡೆಡ್ ಬಾಡಿ ಎಂಥ ಸಿಚುವೇಶನಲ್ಲಿ ಇರುತ್ತೆ ಅಂದರೆ ಯಾವ ತಂದೆ ತಾಯಿನೂ ಕೂಡ ತಮ್ಮ ಮಕ್ಕಳನ್ನ ಅಂಥ ಸಿಚುವೇಶನ್ ಅಲ್ಲಿ ನೋಡ್ಲೇಬಾರ್ದು. ಸೆಮಿನಾರ್ ರೂಮ್ನ ಒಂದು ಮೂಲೆನಲ್ಲಿ ಅವರ ಮಗಳ ಡೆಡ್ ಬಾಡಿ ಬಿದ್ದಿರತ್ತೆ. ಮಗಳ ಕಣ್ಣಲ್ಲಿ ಮತ್ತೆ ಬಾಯಿನಲ್ಲಿ ರಕ್ತ ಬರ್ತಾ ಇರತ್ತೆ. ಮುಖದ ಮೇಲೆಲ್ಲ ಗಾಯ ಆಗಿರತ್ತೆ. ಅವಳ ಲೋವರ್ ಬಾಡಿ ಮೇಲೆ ಒಂದ್ ಪೀಸ್ ಬಟ್ಟೆ ಕೂಡ ಇರೋದಿಲ್ಲ. ಅವಳ ಕಾಲು 90 ಡಿಗ್ರಿಯಷ್ಟು ಅಗಲವಾಗಿ ಓಪನ್ ಆಗಿರತ್ತೆ. ಅವಳ ಪ್ರೈವೇಟ್ ಬಾಡಿಯಿಂದ ರಕ್ತ ಬರ್ತಾ ಇರತ್ತೆ. ಡೆಡ್ ಬಾಡಿ ಪಕ್ಕದಲ್ಲೇ ಮಗಳ ಕನ್ನಡಕ ಮತ್ತೆ ಹೇರ್ ಕ್ಲಿಪ್ಪು ಮುರಿದ್ ಬಿದ್ದಿರತ್ತೆ. ಸ್ವಲ್ಪ ದೂರದಲ್ಲೇ ಶೂಸ್ ಬಿದ್ದಿರತ್ತೆ. ಡಾಕ್ಟರ್ ವನಿತಾ ಅವರ ತಂದೆಗೆ ಮಗಳು ಡೆಡ್ ಬಾಡಿನ ನೋಡಿದ ತಕ್ಷಣ ಗೊತ್ತಾಗತ್ತೆ, ಇದು ಸೂಸೈಡ್ ಅಲ್ಲ, ನನ್ನ ಮಗಳು ಮೇಲೆ ಅತ್ಯಾಚಾರ ಆಗಿದೆ ಅಂತ. ಸೆಮಿನಾರ್ ಹಾಲ್ ಒಳಗೆ ಬರೋದಕ್ಕೂ ಮೊದಲು ಪೊಲೀಸ್ನವರು ಕಂಡೀಷನ್ ಆಗಿ ಕಳಿಸಿರ್ತಾರೆ, ನಿಮಗೆ ಒಂದೇ ನಿಮಿಷ ಟೈಮ್ ಕೊಡ್ತೀವಿ, ಅಷ್ಟರಲ್ಲಿ ನೋಡಿಕೊಂಡು ರಿಟರ್ನ್ ಬರಬೇಕು, ಯಾವುದೇ ತರಹದ ಫೋಟೋಸ್ನ ತಗೊಳೋ ಹಾಗಿಲ್ಲ ಅಂತ. ಯಾರಿಗೂ ಗೊತ್ತಾಗದೆ ಇರೋ ಹಾಗೆ ಅವ್ರ ತಂದೆ ಒಂದೇ ಒಂದು ಫೋಟೋನ ಕ್ಲಿಕ್ ಮಾಡಿಕೊಂಡು ಸೈಲೆಂಟಾಗಿ ವಾಪಸ್ ಬರ್ತಾರೆ. ಬಾಡಿನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗೆ ಕಳಿಸ್ಕೊಡ್ತಾರೆ. ಅವ್ರ ಮೇಲೆ ಎಷ್ಟು ಕೆಟ್ಟದಾಗಿ ಅಟ್ಯಾಕ್ ಆಗಿರುತ್ತೆ ಅಂದ್ರೆ ಲಿಪ್ಸು, ಫೇಸ್ ಮತ್ತೆ ಹ್ಯಾಂಡ್ ಮೇಲೆ ಕಚ್ಚಿರೋ ಮಾರ್ಕ್ ಇರತ್ತೆ, ಕುತ್ತಿಗೆ ಮೇಲೆ ಸ್ಕ್ರಾಚ್ ಮಾರ್ಕ್ ಇರತ್ತೆ, ಇವರ ರೈಟ್ ಹ್ಯಾಂಡ್ ನ ಫಿಂಗರ್ ಮುರಿದು ಹೋಗಿರತ್ತೆ, ಕಾಲರ್ ಬೋನ್ ಮುರಿದು ಹೋಗಿರತ್ತೆ, ಥೈರಾಯ್ಡ್ ಬೋನ್ ಮುರಿದು ಹೋಗಿರತ್ತೆ. ಕೂಗ್ಬಾರ್ದು ಅಂತ ಬಾಯಿನ ಗಟ್ಟಿಯಾಗಿ ಹಿಡ್ದಿದ್ರಿಂದ ಫಿಂಗರ್ ಪ್ರಿಂಟ್ ಅಚ್ಚಾಗಿರತ್ತೆ. ಯಾರೇ ನೋಡಿದ್ರೂ ಆ ಡಾಕ್ಟರ್ ಮೇಲೆ ರೇಪ್ ಆಗಿದೆ ಅಂತ ಹೇಳ್ಬೋದಾಗಿತ್ತು. ಅಂತ ಸಿಚುವೇಶನ್ ಅಲ್ಲಿ ಹಾಸ್ಪಿಟಲ್ನ ಮ್ಯಾನೇಜ್ಮೆಂಟು ಇದು ಸೂಸೈಡ್ ಅಂತ ಕವರ್ ಅಪ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರತ್ತೆ. ಅಲ್ಲಿ ವರ್ಕ್ ಮಾಡಿದಂತಹ ಇಂಟರ್ನ್ಗಳು, ಡಾಕ್ಟರ್ಸು, ನರ್ಸು ಎಲ್ಲರೂ ಬೀದಿಗಿಳಿದು ನ್ಯಾಯಕ್ಕೋಸ್ಕರ ಪ್ರತಿಭಟನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಸುದ್ದಿ ಹರಡ್ತಾ ಹರಡ್ತಾ ಅಕ್ಕಪಕ್ಕದ ಮೆಡಿಕಲ್ ಕಾಲೇಜಿನ ಡಾಕ್ಟರ್ಸ್, ಇಂಟರ್ನ್ಸ್, ನರ್ಸ್ ಎಲ್ಲರೂ RG Kar ಹಾಸ್ಪಿಟಲ್ ಮುಂದೆ ಬಂದು ಪ್ರತಿಭಟನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಸುದ್ದಿ ದೇಶದಲ್ಲಿ ಎಲ್ಲಾ ಕಡೆ ಹರಡತ್ತೆ, ಮಾಧ್ಯಮಗಳಲ್ಲಿ ಸುದ್ದಿ ಮಾಡತ್ತೆ. ಸುದ್ದಿ ಜೋರಾಗಿ ಎಲ್ಲಾ ಕಡೆ ಹರಡ್ತಾ ಇರುವಾಗ ಪ್ರತಿಭಟನೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋದಾಗ ಪೊಲೀಸ್ನವರು CCTV ಫುಟೇಜಸ್ನ ಚೆಕ್ ಮಾಡ್ತಾರೆ. ಫೋರ್ತ್ ಫ್ಲೋರ್ ಅಲ್ಲಿ 2 ಕ್ಯಾಮ್ರಾ ಇದೆ. ಒಂದು ಕಾರಿಡಾರ್ನ ಎಂಟ್ರಿ ಹತ್ರ, ಇನ್ನೊಂದು ಕಾರಿಡಾರ್ನ ಎಂಡ್ ಹತ್ರ. ಸೆಮಿನಾರ್ ರೂಮ್ ಒಳಗಡೆ ಕ್ಯಾಮ್ರಾ ಇಲ್ಲ. ಹಾಗೆ ಈ 2 ಕ್ಯಾಮ್ರಾಗಳಲ್ಲಿ ಸೆಮಿನಾರ್ ರೂಮ್ ಒಳಗಡೆ ಕವರ್ ಆಗೋದಿಲ್ಲ. ಪೊಲೀಸ್ನವರು ಈ ಕ್ಯಾಮ್ರಾದಲ್ಲಿ ಯಾರೆಲ್ಲ ಸೆಮಿನಾರ್ ರೂಮ್ ಒಳಗಡೆ ಹೋಗಿದ್ದಾರೆ ಅನ್ನೋದನ್ನ ಚೆಕ್ ಮಾಡ್ತಾರೆ. ಹಾಗೆ ಬಾಡಿ ಪಕ್ಕದಲ್ಲಿ ಒಂದು ಬ್ಲೂಟೂತ್ ಹೆಡ್ಫೋನ್ ಸೆಟ್ ಸಿಕ್ಕಿರತ್ತೆ. ಯಾರ್ ಫೋರ್ತ್ ಫ್ಲೋರಿಗೆ ಹೆಡ್ಫೋನ್ ಹಾಕೊಂಡು ಹೋಗಿದ್ದಾರೆ ಅನ್ನೋದನ್ನ ಚೆಕ್ ಮಾಡ್ತಾ ಇರುವಾಗ ಒಬ್ಬ ವ್ಯಕ್ತಿ ಅರೌಂಡ್ 4 ಗಂಟೆಗೆ ಸೆಮಿನಾರ್ ರೂಮ್ ಒಳಗಡೆ ಹೋಗುವಾಗ ಹೆಡ್ಫೋನ್ ಸೆಟ್ ನ ಕುತ್ತಿಗೆಗೆ ಹಾಕೊಂಡು ಹೋಗಿರ್ತಾನೆ. ರಿಟರ್ನ್ ಅರೌಂಡ್ 4:30 ಅಷ್ಟೊತ್ತಿಗೆ ವಾಪಸ್ ಬರ್ತಾನೆ. ಆಗ ಆ ಹೆಡ್ಫೋನ್ ಸೆಟ್ ಅವನ್ ಕುತ್ತಿಗೆನಲ್ಲಿ ಇರೋದಿಲ್ಲ. ಆ ವ್ಯಕ್ತಿಯ ಹೆಸರು ಸಂಜಯ್ ರಾಯ್. ಸಂಜಯ್ ರಾಯ್ ಹಿನ್ನೆಲೆ ಹೇಳ್ಬೇಕು ಅಂದ್ರೆ ಅವನ್ದು ತುಂಬಾ ಅಗ್ರೆಸಿವ್ ನೇಚರ್. ಅವನಿಗೆ 4 ಜನ ಹೆಂಡತಿಯರಿದ್ರು. 4 ಜನನು ಕೂಡ ಇವನನ್ನ ಬಿಟ್ಟು ಹೋಗಿರ್ತಾರೆ. ಯಾಕಂದ್ರೆ ಇವನು ಡೈಲಿ ಕುಡ್ಕೊಂಡ್ ಬಂದು ಅವರಿಗೆ ಹೊಡಿತಾ ಇದ್ದ. ಯಾವ ತರ ಹೊಡಿತಾ ಇದ್ದ ಅಂದ್ರೆ ಅವ್ನು ಹೊಡೆದಿರೋ ಫೋರ್ಸಿಗೆ ಅವನ ಒಬ್ಳ ಹೆಂಡತಿ ಹಲ್ಲೆ ಮುರಿದೋಗಿತ್ತು. ಇನ್ನು ಅವ್ನ್ ಏನ್ ಮಾಡ್ತಾನೆ ಅಂತ ಹೇಳೋದಾದ್ರೆ ಎಲ್ಲಾ ಕಡೆನೂ ಕಲ್ಕತ್ತಾ ಪೊಲೀಸ್ ಟೀ ಶರ್ಟ್ ಹಾಕೊಂಡು ಸುತ್ತಾಡ್ತಾ ಇದ್ದ. ಮತ್ತೆ ಬೈಕ್ ಮೇಲೂ ಕೂಡ ಕಲ್ಕತ್ತಾ ಪೊಲೀಸ್ ಅಂತ ಬರ್ದ್ಕೊಂಡಿದ್ದ. ಇವನನ್ನ ನೋಡಿದ ತಕ್ಷಣ ಇವನ್ ಪೊಲೀಸ್ ಇರ್ಬೋದು ಅಂತ ಜನರೆಲ್ಲ ಹೆದರ್ಕೊಂತ ಇದ್ರು. ಹಾಗೆ ಇವನು ಹೆದರ್ಸ್ತಿದ್ದ ಕೂಡ. ಆದ್ರೆ ಇವನು ಪೊಲೀಸ್ ಆಗಿರ್ಲಿಲ್ಲ. ಇವನೊಬ್ಬ ಸಿವಿಲ್ ವ್ಯಾಲಂಟಿಯರ್ ಆಗಿ ಪೊಲೀಸ್ನವರಿಗೆ ಹೆಲ್ಪ್ ಮಾಡ್ತಾ ಇದ್ದ. ಹಾಗೆ ಅದೇ ಕಾಂಟ್ಯಾಕ್ಟ್ ನ ಬಳಸ್ಕೊಂಡು RG Kar ಹಾಸ್ಪಿಟಲ್ ಅಲ್ಲಿ ಪೇಷಂಟ್ ನ ಅಡ್ಮಿಟ್ ಆಗೋದಕ್ಕೆ, ಅವರ ರಿಪೋರ್ಟ್ ನ ಚೆಕ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದ. ಈ ಹೆಲ್ಪಿನ ಬದಲಾಗಿ ಅವ್ರ ಹತ್ರ ದೊಡ್ಡ ದೊಡ್ಡ ಕಮಿಷನ್ ಇಸ್ಕೊಂತಾ ಇದ್ದ. ಇವನು RG Kar ಹಾಸ್ಪಿಟಲ್ಗೆ ಯಾವ್ದೋ ಒಂದ್ ಕಾರಣ ಹಿಡ್ಕೊಂಡು ದಿನದಲ್ಲಿ 3-4 ಸಲ ಬರ್ತಾ ಇದ್ದ. ಇವನನ್ನ ಸೆಕ್ಯೂರಿಟಿ ಕೂಡ ತಡಿತಾ ಇರ್ಲಿಲ್ಲ. ಇದೆಲ್ಲದ್ರ ಜೊತೆಗೆ ಇವನಿಗೊಂದು ಕೆಟ್ಟ ಅಭ್ಯಾಸ ಇತ್ತು. ಯಾವಾಗ್ಲೂ ರೆಡ್ ಲೈಟ್ ಏರಿಯಾಕ್ಕೆ ಹೋಗ್ತಾ ಇದ್ದ. 8 ಆಗಸ್ಟ್ RG Kar ಹಾಸ್ಪಿಟಲ್ಗೆ ಒಂದು ಪೇಷಂಟ್ ನ ಎಕ್ಸ್ರೇ ರಿಪೋರ್ಟ್ ಚೆಕ್ ಮಾಡೋದಕ್ಕೆ ಅಂತ ಬಂದಿದ್ದ. ರಿಪೋರ್ಟ್ ಚೆಕ್ ಮಾಡಿದ್ಮೇಲೆ ಒಬ್ಬ ಫ್ರೆಂಡ್ ಜೊತೆ ಕಲ್ಕತ್ತಾದ ಸೋಮಾ ಬಜಾರ್ ಅನ್ನೋ ರೆಡ್ ಲೈಟ್ ಏರಿಯಾಗೆ ಹೋಗ್ತಾನೆ. ರಾತ್ರಿ 1 ಗಂಟೆಗೆ ಮತ್ತೆ RG Kar ಹಾಸ್ಪಿಟಲ್ಗೆ ಒಂದು ಪೇಷಂಟ್ಗೆ ಸರ್ಜರಿನ ಅಸಿಸ್ಟ್ ಮಾಡೋದಕ್ಕೆ ಅಂತ ಬರ್ತಾನೆ. ಅಸಿಸ್ಟ್ ಮಾಡಿದ್ಮೇಲೆ ಪೇಷಂಟ್ ನ ಸಂಬಂಧಿಕರ ಜೊತೆಗೆ ಹಾಸ್ಪಿಟಲ್ ನ ಹಿಂದ್ಗಡೆ ಇದ್ದ ಬಾರಿಗೆ ಹೋಗಿ ಕುಡಿತಾನೆ. ಆ ರಿಲೇಟಿವ್ ನ ಮನೆಗ್ ಕಳ್ಸ್ಕೊಟ್ಟು 3:30ವರೆಗೂ ಅಲ್ಲೇ ಕೂತು ಕುಡಿತಾನೆ. 3:30ಗೆ ಹಾಸ್ಪಿಟಲ್ ಒಳಗ್ ಬರ್ತಾನೆ. ಹಾಸ್ಪಿಟಲ್ ಒಳಗ್ ಬಂದವನು ಚೆಸ್ಟ್ ಡಿಪಾರ್ಟ್ಮೆಂಟ್ ನ 4th floor ಒಳಗೆ ಹೋಗ್ತಾನೆ. ಅರೌಂಡ್ 4 ಗಂಟೆ ಅಷ್ಟೊತ್ತಿಗೆ ಹೋದವನು 4:37ಕ್ಕೆ ಹೊರಗಡೆ ಬರ್ತಾನೆ. ಹೊರಗಡೆ ಬಂದು ಹೋಗಿ ತನ್ನ ವ್ಯಾನ್ ನಲ್ಲಿ ತಾನಿಂತ ದುಷ್ಟ ಕೆಲಸ ಮಾಡಿದೀನಿ ಅನ್ನೋದನ್ನು ಮರ್ತು ನಿದ್ರೆ ಮಾಡ್ತಾನೆ. ಆಗಸ್ಟ್ 9, 2024 ಬೆಳಿಗ್ಗೆ 6 ಗಂಟೆಗೆ ಒಬ್ಬ ಇಂಟರ್ನ್ ಸೆಮಿನಾರ್ ರೂಮ್ ಒಳಗಡೆ ಹೋದಾಗ ಡಾಕ್ಟರ್ ವನಿತಾ ಅವರ ಡೆಡ್ ಬಾಡಿನ ನೋಡ್ತಾನೆ. ಓಡೋಗಿ ಹಾಸ್ಪಿಟಲ್ನ ಸೂಪರಿಂಟೆಂಡೆಂಟ್ಗೆ ಇನ್ಫಾರ್ಮ್ ಮಾಡ್ತಾನೆ. 7 ಗಂಟೆಗೆ ಹಾಸ್ಪಿಟಲ್ನ ಸೂಪರಿಂಟೆಂಡೆಂಟ್ ಹಾಸ್ಪಿಟಲ್ನ ಪ್ರಿನ್ಸಿಪಲ್ ಆದ ಸಂದೀಪ್ ಘೋಷ್ಗೆ ಕಾಲ್ ಮಾಡ್ತಾರೆ. ಸಂದೀಪ್ ಘೋಷ್ ಹಾಸ್ಪಿಟಲ್ ರೀಚ್ ಆಗುವಾಗ 8 ಗಂಟೆ ಆಗಿರುತ್ತೆ. ಸಂದೀಪ್ ಘೋಷ್ ಪೂರ್ತಿ ಸಿಚುವೇಶನ್ ನ ನೋಡಿ ಸೈಲೆಂಟ್ ಆಗಿ ಹೋಗಿ ತನ್ನ ಆಫೀಸ್ ನಲ್ಲಿ ಕುತ್ಕೊಂತಾನೆ. 9 ಗಂಟೆಗೆ ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ತಾರೆ. ಪೊಲೀಸ್ನವರು ಸ್ಪಾಟಿಗೆ ರೀಚ್ ಆಗೋವರೆಗೂ ಹಾಸ್ಪಿಟಲ್ ಅಲ್ಲಿ ಇದ್ದಂತಹ ಪ್ರತಿಯೊಬ್ಬರು ಕೂಡ ಸೆಮಿನಾರ್ ಹಾಲಿಗೆ ಹೋಗಿ ಫೋಟೋಸ್ನ ಕ್ಲಿಕ್ ಮಾಡಿ, ವಿಡಿಯೋಸ್ನ ಕ್ಲಿಕ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಸರ್ಕ್ಯುಲೇಟ್ ಮಾಡ್ತಾರೆ. ಪೊಲೀಸ್ನವರು ಸ್ಪಾಟಿಗೆ ರೀಚ್ ಆಗಿ ಡಾಕ್ಟರ್ ವನಿತಾ ಅವರ ಬಾಡಿನ ಇನ್ಸ್ಪೆಕ್ಟ್ ಮಾಡಿ ಅನ್ಯಾಚುರಲ್ ಡೆತ್ ಅಂತ ಡಿಕ್ಲೇರ್ ಮಾಡ್ತಾರೆ. ಬಟ್ ಅಲ್ಲಿವರೆಗೂ ಅರೌಂಡ್ 11 ಗಂಟೆವರೆಗೂ ಹಾಸ್ಪಿಟಲ್ನ ಅಥಾರಿಟಿಗಾಗಲಿ ಅಥವಾ ಪೊಲೀಸ್ನವರಿಗಾಗಲಿ ಈ ಹುಡುಗಿ ಮನೆಗೆ ಇನ್ಫಾರ್ಮ್ ಮಾಡಬೇಕು ಅನ್ನೋದನ್ನೇ ಮರ್ತೋಗಿರ್ತಾರೆ. ಅವತ್ತೇ 2 ಗಂಟೆಗೆ ಬಾಡಿನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗೆ ಕಳಿಸಲಾಗುತ್ತೆ. 4 ಗಂಟೆವರೆಗೂ ಬಾಡಿ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲೇ ಇರುತ್ತೆ. 8 ಗಂಟೆಗೆ ಬಾಡಿಯ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಇಲ್ಲಿ ಶಾಕ್ ಆಗುವಂತಹ ವಿಷಯ ಏನಂದ್ರೆ, ಬಾಡಿಯ ಅಂತ್ಯ ಸಂಸ್ಕಾರ ಆದ್ರೂ ಹಾಸ್ಪಿಟಲ್ನ ಅಥಾರಿಟಿ ಆಗಲಿ ಪೊಲೀಸ್ನವರಾಗ್ಲಿ ಯಾರು ಕೂಡ FIRನ ಫೈಲ್ ಮಾಡಿರೋದೇ ಇಲ್ಲ. ಅವತ್ತಿನ ರಾತ್ರಿ 11:45ಗೆ ಡಾಕ್ಟರ್ ವನಿತಾ ಅವರ ತಂದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ FIRನ ಫೈಲ್ ಮಾಡ್ತಾರೆ. ಆ ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಾ ಇದ್ದಂತಹ ಡಾಕ್ಟರ್ಸ್ ಆಗಿರ್ಬೋದು, ಸ್ಟಾಫ್ ಆಗಿರ್ಬೋದು, ಹೊರಗಡೆ ಬಂದು ನ್ಯಾಯಕ್ಕೋಸ್ಕರ ಪ್ರೊಟೆಸ್ಟ್ ಮಾಡದೇ ಇದ್ದಿದ್ರೆ ಈ ಕೇಸು ಸೂಸೈಡ್ ಅಂತಾನೆ ಕವರ್ ಆಗ್ತಾ ಇತ್ತು. ಪ್ರತಿಯೊಬ್ರು ಪ್ರೊಟೆಸ್ಟ್ ಮಾಡೋದಕ್ಕೆ ಶುರು ಮಾಡಿದಾಗ ಪೊಲೀಸ್ನವರು ಸಂಜಯ್ ರಾಯ್ನ ಅರೆಸ್ಟ್ ಮಾಡ್ತಾರೆ. ಇನ್ವೆಸ್ಟಿಗೇಷನ್ ಶುರು ಮಾಡಿದಾಗ ಅವ್ನು ನನಗೇನು ಗೊತ್ತಿಲ್ಲ ಅಂತ ಹೇಳ್ತಾನೆ. ಆಗ ಪೊಲೀಸ್ನವರು ಅವ್ನ್ ಫೋನ್ ತಗೊಂಡು ಡೆಡ್ ಬಾಡಿ ಹತ್ರ ಸಿಕ್ಕ ಬ್ಲೂಟೂತ್ ಹೆಡ್ಫೋನ್ ನ ಕನೆಕ್ಟ್ ಮಾಡ್ತಾರೆ. ಆ ಹೆಡ್ಫೋನ್ ಇವನ್ ಮೊಬೈಲ್ಗೆ ಕನೆಕ್ಟ್ ಆಗತ್ತೆ. ನಾನೇ ಕೊಲೆ ಮಾಡಿದ್ದು ಅಂತ ಒಪ್ಕೊಂತಾನೆ. ಆದ್ರೆ ಹೊರಗಡೆ ಪ್ರೊಟೆಸ್ಟ್ ಮಾಡ್ತಾ ಇರೋರಿಗೆ ಗೊತ್ತಿತ್ತು, ಸಂಜಯ್ ರಾಯ್ ಒಬ್ನೇ ಡಾಕ್ಟರ್ ವನಿತಾ ಅವ್ರನ್ನ ಅಷ್ಟೊಂದು ಪ್ಲಾನ್ ಮಾಡಿ ವಿಕೃತವಾಗಿ ಕೊಲೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಯಾಕಂದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮಾಡೋ ಟೈಮಲ್ಲಿ ಡಾಕ್ಟರ್ ವನಿತಾ ಅವರ ಪ್ರೈವೇಟ್ ಪಾರ್ಟ್ ಅಲ್ಲಿ 150 mg semen ಇರುತ್ತೆ. ಒಬ್ಬ ವ್ಯಕ್ತಿ ಒಂದ್ಸಲಕ್ಕೆ 15ರಿಂದ 20 mg produce ಮಾಡಬಹುದು. ಹಾಗಾಗಿ ಅಲ್ಲಿ ಒಬ್ನೇ ಇರ್ಲಿಲ್ಲ, ಒಬ್ರಿಗಿಂತ ಜಾಸ್ತಿ ಇದ್ರು ಅಂತ ಜನರಿಗೆ ಗೊತ್ತಿರತ್ತೆ. ಆಗಸ್ಟ್ 13ಕ್ಕೆ ಹೈಕೋರ್ಟ್ ಈ ಕೇಸ್ನ ಸಿಬಿಐಗೆ ಒಪ್ಪಿಸ್ತಾರೆ. ಸಿಬಿಐಗೆ ಈ ಕೇಸ್ನ ಒಪ್ಸಿದ ತಕ್ಷಣ ಸೆಮಿನಾರ್ ಹಾಲ್ನ 4 ಹೆಜ್ಜೆ ದೂರದಲ್ಲೇ ರಿನೋವೇಷನ್ ಕೆಲಸ ಶುರುವಾಗುತ್ತೆ. ಹಾಸ್ಪಿಟಲ್ ಅಲ್ಲಿ ಇಷ್ಟು ದೊಡ್ಡ ಕ್ರೈಮ್ ಆಗಿದೆ, ಹೊರಗಡೆ ಜನ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಅಲ್ಲೇ ಪೊಲೀಸ್ನವರು ಕೂಡ ಇದ್ದಾರೆ. ಸಿಚುಯೇಷನ್ ಈ ಮಟ್ಟದಲ್ಲಿರುವಾಗ ರಿನೋವೇಷನ್ ಯಾಕೆ ಮಾಡಿದ್ರು? ಪೊಲೀಸ್ನವರು ಕೂಡ ಸೆಮಿನಾರ್ ರೂಮ್ ನ ಹೊರಗಡೆನೆ ಇದ್ರು. ಆದ್ರೆ ಈ ರಿನೋವೇಷನ್ ನ ಸ್ಟಾಪ್ ಮಾಡೋದಕ್ಕೆ ಆಗೋದಿಲ್ಲ. ಹಾಸ್ಪಿಟಲ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದ ಬೇರೆ ಸ್ಟಾಫ್ ಈ ವಿಡಿಯೋನ ತೆಗೆದು ಇಂಟರ್ನೆಟ್ ನಲ್ಲಿ ಸರ್ಕ್ಯುಲೇಟ್ ಮಾಡ್ತಾರೆ. ಆಗ ಪಬ್ಲಿಕ್ ರೈಸ್ ಆಗ್ತಾರೆ. ಆಗಸ್ಟ್ 14 ಒಂದು ಪ್ರೊಟೆಸ್ಟ್ ನಡೀತಾ ಇರತ್ತೆ. ಇದರಲ್ಲಿ ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳು ಭಾಗಿಯಾಗಿರ್ತಾರೆ. ಎಲ್ಲರೂ ಕೈನಲ್ಲಿ ಕ್ಯಾಂಡಲ್ ಲೈಟ್ ಹಿಡಿದು, ಡಾಕ್ಟರ್ ವನಿತಾ ಅವರ ಫೋಟೋ ಹಿಡಿದು ಶಾಂತವಾಗಿ ಪ್ರೊಟೆಸ್ಟ್ ಮಾಡ್ತಾ ಇರುವಾಗ ಎಲ್ಲಿಂದನೂ 50ರಿಂದ 100 ಜನ ರೌಡಿಗಳು ಬಂದು ಆರ್ಜಿಕರ್ ಹಾಸ್ಪಿಟಲ್ ಒಳಗಡೆ ನುಗ್ತಾರೆ. Emergency room, nursing room, medicine room ಜೊತೆಗೆ ಸಿಸಿಟಿವಿ ಕ್ಯಾಮ್ರಾನು ಒಡೆದು ಹಾಕ್ತಾರೆ. ಜೀವ ಉಳಿಸ್ಕೊಳ್ಳೋದಕ್ಕೆ ಜನರೆಲ್ಲ ಓಡಿ ಹೋಗ್ತಾರೆ. ಇಲ್ಲಿ ಆಶ್ಚರ್ಯಕರವಾದ ವಿಷಯ ಏನಂದ್ರೆ, ಆ ಜನರ ಜೊತೆ ಪೊಲೀಸ್ನವರು ಓಡೋಗ್ತಾರೆ. ದಿನದಿಂದ ದಿನಕ್ಕೆ ಪ್ರೊಟೆಸ್ಟ್ ಜಾಸ್ತಿ ಆಗ್ತಾ ಹೋಗತ್ತೆ. ಇಡೀ ಇಂಡಿಯಾದಲ್ಲೇ ಮಾತಾಡ್ಕೊತಾ ಇರ್ತಾರೆ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸದ್ದು ಮಾಡ್ತಾ ಇರತ್ತೆ. ಆಗ ಜನರನ್ನ ಬೆಚ್ಚಿ ಬೀಳಿಸಿದಂತಹ ಒಂದು ಸಂಗತಿ ಏನಂದ್ರೆ, ಆ ಹಾಸ್ಪಿಟಲ್ನ ಪ್ರಿನ್ಸಿಪಲ್ ಸಂದೀಪ್ ಘೋಷ್ ಒಬ್ಬ ಕರಪ್ಟೆಡ್ ಮನುಷ್ಯ ಅಂತ. ಈ ಮನುಷ್ಯ ಹಾಸ್ಪಿಟಲ್ ಅಲ್ಲಿ ತುಂಬಾ ಇಲ್ಲಿಗಲ್ ಕೆಲಸಗಳನ್ನ ಮಾಡ್ತಾ ಇದ್ದ. ಚೀಪ್ ಮೆಡಿಸಿನ್ ನ ಸೇಲ್ ಮಾಡೋದು, ಗೌರ್ಮೆಂಟ್ ಟೆಂಡರ್ ಇಂದ ಕಮಿಷನ್ ತಗೊಳೋದು, ಹಾಸ್ಟೆಲ್ ಅಲೋಕೇಶನ್ಗೆ ದುಡ್ಡು ತಗೊಳ್ಳೋದು, ಫೇಕ್ ಟ್ರೈನಿ ಲೈಸೆನ್ಸ್ ಮಾಡ್ಕೊಡೋದು, ಒಟ್ನಲ್ಲಿ ಹಾಸ್ಪಿಟಲ್ ಅಲ್ಲಿ ಏನೇ ಕೆಲಸ ಆಗ್ಬೇಕಿದ್ರು ಅದಕ್ಕೆ ಕಮಿಷನ್ ತಗೊಂತಾ ಇದ್ದ. ಇದನ್ನೆಲ್ಲ ಹೇಳಿರೋದು ಎಕ್ಸ್ ಸೂಪರಿಂಟೆಂಡೆಂಟ್ ಅಖ್ತರ್ ಅಲಿ ಅವರು. ಅಖ್ತರ್ ಅಲಿ ಅವರು ಸಂದೀಪ್ ಘೋಷ್ ಮೇಲೆ ಆಂಟಿ ಕರಪ್ಷನ್ ಕೇಸ್ ಫೈಲ್ ಮಾಡಿರ್ತಾರೆ. ಆದ್ರೆ ಅವನ ಮೇಲೆ ಯಾವುದೇ ಆಕ್ಷನ್ ತಗೊಂಡಿರೋದಿಲ್ಲ. ಇವಾಗಿರೋ ಸ್ಪೆಕ್ಯುಲೇಷನ್ ಪ್ರಕಾರ ಡಾಕ್ಟರ್ ವನಿತಾ ಅವರಿಗೆ ಸಂದೀಪ್ ಘೋಷ್ನ ಕರಪ್ಷನ್ ಬಗ್ಗೆ ಗೊತ್ತಾಗಿತ್ತು. ಅವರು ಅದನ್ನ ಎಕ್ಸ್ಪೋಸ್ ಮಾಡೋದಕ್ಕೆ ಹೋಗಿದ್ರು. ಆ ವಿಷಯ ಸಂದೀಪ್ ಘೋಷಿಗೆ ಗೊತ್ತಾಗಿ ಡಾಕ್ಟರ್ ವನಿತಾ ಅವರನ್ನ ಕೊಲೆ ಮಾಡಿಸ್ತಾ ಅಂತ ಹೇಳಲಾಗ್ತಿದೆ.
ಹಾಗೆ ಸಂದೀಪ್ ಘೋಷ್ನ ಒಂದು ಸ್ಟೇಟ್ಮೆಂಟ್ ತಗೊಳೋದಕ್ಕೆ ಅಂತ ಹೋದಾಗ ಅವ್ರು ಯಾಕೆ ಅಷ್ಟೊತ್ತಿನಲ್ಲಿ ಸೆಮಿನಾರ್ ಹಾಲಿಗೆ ಹೋದ್ರು, ಅದು ಅವ್ರದ್ದೇ ಇರ್ರೆಸ್ಪಾನ್ಸಿಬಲ್ ಅಂತ ಸ್ಟೇಟ್ಮೆಂಟ್ ಕೊಡ್ತಾನೆ. ಈ ಸ್ಪೆಕ್ಯುಲೇಷನ್ನ ಜನರು ನಂಬೋದಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ಸಂದೀಪ್ ಘೋಷ್ಗೆ ಈ ಮರ್ಡರ್ ಬಗ್ಗೆ ಗೊತ್ತಾಗಿ 1 ಗಂಟೆ ಮೇಲೆ ಪೊಲೀಸಿಗೆ ಯಾಕೆ ಇನ್ಫಾರ್ಮ್ ಮಾಡ್ತಾನೆ, ಪೊಲೀಸ್ ಯಾಕೆ ಅವನ ಹತ್ರ ಯಾವುದೇ ಸ್ಟೇಟ್ಮೆಂಟ್ ತಗೊಳಲ್ಲ, ಈ ರೇಪ್ ಕೇಸ್ನ ಯಾಕೆ ಸೂಸೈಡ್ ಅಂತ ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ, ಹಾಗೆ ವಿಕ್ಟಮ್ನ ಯಾಕೆ ಬ್ಲೇಮ್ ಮಾಡ್ತಾನೆ. ಯಾವಾಗ ಈ ತರ ಎಲ್ಲ ಸ್ಪೆಕ್ಯುಲೇಷನ್ ಸರ್ಕ್ಯುಲೇಟ್ ಆಯ್ತು, ಆಗ ಸಂದೀಪ್ ಘೋಷ್ ಆರ್ಜಿಕರ್ ಹಾಸ್ಪಿಟಲ್ಗೆ ರೆಸಿಗ್ನೇಷನ್ ಕೊಡ್ತಾನೆ. ಇಲ್ಲಿ ಶಾಕಿಂಗ್ ವಿಷಯ ಏನಂದ್ರೆ, ರಿಸೈನ್ ಮಾಡಿ 9 ಗಂಟೆ ಒಳಗೆ ಕಲ್ಕತ್ತಾದ ನ್ಯಾಷನಲ್ ಮೆಡಿಕಲ್ ಕಾಲೇಜಲ್ಲಿ ಪ್ರಿನ್ಸಿಪಲ್ ಆಗಿ ಅಪಾಯಿಂಟ್ ಆಗ್ತಾನೆ. ಆದ್ರೆ ಹೈಕೋರ್ಟ್ ಮಧ್ಯದಲ್ಲಿ ಬಂದು ಇವನ ಅಪಾಯಿಂಟ್ಮೆಂಟ್ ನ ಕ್ಯಾನ್ಸಲ್ ಮಾಡಿ ಲೀವ್ ಮೇಲೆ ಮನೆಯಲ್ಲೇ ಇರೋ ಹಾಗೆ ಆರ್ಡರ್ ಮಾಡುತ್ತೆ. ಸಂದೀಪ್ ಘೋಷ್ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್, ನ್ಯೂಸ್ ಪೇಪರ್ಗಳಲ್ಲಿ ಬರುವಂತಹ ಸುದ್ದಿ, ನ್ಯೂಸ್ ರಿಪೋರ್ಟರ್ಸ್ ಹೇಳೋ ಪ್ರಕಾರ ಡಾಕ್ಟರ್ ವನಿತಾ ಅವರ ಮರ್ಡರ್ ಕೇಸಲ್ಲಿ ಸಂದೀಪ್ ಘೋಷ್ನ ಯಾವುದೋ ಒಂದು ರೋಲ್ ಇದ್ದೇ ಇದೆ ಅಂತ. ಬಟ್ ಯಾವ ರೋಲ್ ಇದೆ, ಇದು ನಿಜನೋ ಸುಳ್ಳು ಅನ್ನೋದು CBI ಅವರು ಇನ್ವೆಸ್ಟಿಗೇಷನ್ ಮಾಡಿದ ಮೇಲೆ ಗೊತ್ತಾಗುತ್ತೆ. ಅದು ಏನೇ ಆಗಿರಲಿ, ಒಂದು ಹೆಣ್ಣಿನ ಪ್ರಾಣ ಹೋಗಿದೆ. ಅವ್ರನ್ನ ಮೆಡಿಕಲ್ ಓದಿಸೋದಕ್ಕೆ ಅವ್ರ ಅಪ್ಪ ಅಮ್ಮ ಎಷ್ಟೊಂದು ಕಷ್ಟಪಟ್ಟಿರ್ತಾರೆ, ಎಷ್ಟೊಂದು ಕನಸುಗಳನ್ನು ಇಟ್ಕೊಂಡಿರ್ತಾರೆ. ಅದೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗಿದೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಫ್ಯಾಮಿಲಿಗೆ ಮಗಳನ್ನ ಕಳ್ಕೊಂಡಿರೋ ದುಃಖನ ತಡ್ಕೊಳ್ಳುವಂತಹ ಶಕ್ತಿ ಆ ದೇವ್ರು ಕೊಡಲಿ. ಒಂದು ಹೆಣ್ಣಿಗೆ ನ್ಯಾಯ ಸಿಗುತ್ತಾ ಅಂತ ಕಾದು ನೋಡಬೇಕಾಗಿದೆ. ಈ ಕೇಸ್ನಲ್ಲಿ ಅದೇನೇ ಅಪ್ಡೇಟ್ ಇದ್ರೂ ನಾನು ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಅಲ್ಲಿವರೆಗೂ ಈ ಕೇಸ್ ಸ್ಟಡಿ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ನಾನು ಇನ್ನೊಂದು ಕೇಸ್ ಸ್ಟಡಿ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇರಿ. Thank you so much.